ಮುದ್ದೇಬಿಹಾಳ ತಾಲೂಕಿನ ರೂಡಗಿ ಗ್ರಾಮದ ರೈತ ಸೋದರರಿಬ್ಬರು ತಮ್ಮ 10 ಎಕರೆ ಜಮೀನಿನಲ್ಲಿ 2.5 ಎಕರೆ ಜಮೀನು ಕಾಲುವೆಗೆ ಹೋಗಿದೆ. ಇನ್ನುಳಿದ 7.5 ಎಕರೆ ಜಮೀನಿನಲ್ಲಿ ಕಲ್ಲು ಭೂಮಿ ಪ್ರದೇಶವಾದ ಒಂದು 10 ಎಕರೆ ಗುಂಟೆಯಲ್ಲಿ ಕಳೆದ 2-3 ವರ್ಷಗಳ ಹಿಂದೆ ಸಾಂಗ್ಲಿ ಜಿಲ್ಲಾ ಸಾಂಗೋಲಿಯಲ್ಲಿ ತಮ್ಮ ಸಂಬಂಧಿಕರ ಪರಿಚಯದಿಂದ ಕೇಸರಿ ತಳಿಯ 420 ದಾಳಂಬಿ ಸಸಿಯನ್ನು ಸಾಲಿಂದ ಸಾಲಿಗೆ 10 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ ಅಂತರದಲ್ಲಿ ನಾಟಿ ಮಾಡಿದ್ದಾರೆ. ಮೊದಲು ವರ್ಷ ಕಾಯಿಗೆ ಬಿಡದೆ ಗಿಡ ಬಲಿಷ್ಠ ಮಾಡಲು ಉತ್ತಮವಾಗಿ ಬಿಟ್ಟರು. ಆ ನಂತರ ಎರಡನೇ ವರ್ಷ ಮೊದಲ ಬೆಳೆ ಉತ್ತಮವಾಗಿ 3 ಟನ್ 7 ಕ್ವಿಂಟಲ್ ಬೆಳೆ ಪಡೆದು ಒಳ್ಳೆಯ ಲಾಭ ಬಂದಿದೆ ಎನ್ನುತ್ತಿದ್ದಾರೆ. ದಾಳಂಬೆ ಬೆಳೆ ಸೋದರರು ಕಳೆದ 2-3 ವರ್ಷಕ್ಕಿಂತ ಉತ್ತಮ ಕಾಯಿ ಬಂದಿದೆ, ಇಳುವರಿ ಕೂಡ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಕಳೆದ ವರ್ಷಕ್ಕಿಂತ ಈ ವರ್ಷವೂ ಫಸಲಿನ ಬೆಳೆ ರೇಟ್ ಕೂಡ ಹೆಚ್ಚಾಗುವ ನಂಬಿಕೆ ಇದೆ ಎಂದರು. ಕಳೆದ ವರ್ಷ ಬೇಸಿಗೆಯಲ್ಲಿ ನೀರಿನ ತೊಂದರೆಯಿಂದ ಟ್ಯಾಂಕರ್ ಮೂಲಕ ನೀರು ಹಾಕಿ ನಮ್ಮ ಮಕ್ಕಳಂತೆ ಜೋಪಾನ ಮಾಡಿದ್ದೇವೆ. ಅದಕ್ಕಾಗಿ ಇವಾಗ ನಮಗೆ ಒಳ್ಳೆಯ ಫಸಲು ಬರುತ್ತಿದೆ. ರೈತ ಸೋದರರು ಕಳೆದ ವರ್ಷ ಸರ್ಕಾರಿ ಗೊಬ್ಬರ ಹಾಕಿದರು, ನಮಗೆ ಒಳ್ಳೆಯ ಫಸಲು ತೆಗೆಯಲು ಸಾಧ್ಯವಾಗಲಿಲ್ಲ. ಆದರೆ ಈ ವರ್ಷ ಸರ್ಕಾರಿ ಗೊಬ್ಬರ ಬಿಟ್ಟು ದನದ ಗೊಬ್ಬರ ಮತ್ತು ಕುರಿಯ ಗೊಬ್ಬರ ಹಾಕಿದ್ದೇವೆ. ನಮಗೆ ಕಳೆದ ವರ್ಷಕ್ಕಿಂತ ಈ ವರ್ಷ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಬೆಳೆಯ ನಿರ್ವಹಣೆಗಾಗಿ ಕಳೆದ ವರ್ಷ 80,000 ರೂಪಾಯಿ ಹಾಕಿದ್ದೇವೆ. ಈ ವರ್ಷ ಸರ್ಕಾರಿ ಗೊಬ್ಬರ ಕೈಬಿಟ್ಟು ಸಾವಯವ ಗೊಬ್ಬರ ಬೆಳೆಸಿದ್ದೇವೆ. ಅದಕ್ಕಾಗಿ ಕಳೆದ ವರ್ಷಕ್ಕಿಂತ ಈ ವರ್ಷ ನಿರ್ವಹಣೆಯ ಖರ್ಚು ಕೂಡ ಕಡಿಮೆ ಬಂದಿದೆ. ನಮಗೆ ದಾಳಂಬೆ ಕೃಷಿಗೆ ಯಾವುದೇ ರೋಗದ ಭಯವಿಲ್ಲ. ಈ ಬೆಳೆಗೆ ಮುಖ್ಯವಾಗಿ ಬರುವ ರೋಗವೇ ಎರಡೇ, ಒಂದು ಕ್ಯಾರ್ ಮತ್ತು ಕಾಯಿಲೆಗಳ ಮೇಲೆ ಬರುತ್ತೆ ಮತ್ತು ಇನ್ನೊಂದು ಮರರೋಗ. ಇದು ದಿನದ ದಿನಕ್ಕೆ ಗಿಡವೇ ಸಂಪೂರ್ಣ ಒಣಗಿ ಹೋಗುತ್ತೆ. ಕ್ಯಾರ್ ರೋಗದ ಬಗ್ಗೆ ನಮಗೆ ಭಯವಿಲ್ಲ, ಇದನ್ನು ಕಂಟ್ರೋಲ್ ಮಾಡುತ್ತೇವೆ. ಆದರೆ ಮರರೋಗ ನಮಗೆ ಇನ್ನೂ ಔಷಧಿ ಸಿಕ್ಕಿಲ್ಲ. ವರ್ಷಕ್ಕೆ ಒಂದೆರಡು ಗಿಡಗಳು ನಾಶವಾಗುತ್ತವೆ ಮರ ರೋಗಕ್ಕೆ ಎಂದು ಮಾಹಿತಿ ನೀಡಿದರು. ನಮ್ಮ ಲೋಕಲ್ ಮಾರ್ಕೆಟ್ಗಿಂತ ಮಹಾರಾಷ್ಟ್ರದ ರಾಜ್ಯದ ಜತ್ತ ತಾಲೂಕಿನ ಪರಿಚಯ ವ್ಯಾಪಾರಸ್ಥರಿದ್ದಾರೆ. ಅವರು ಇಲ್ಲಿಗೆ ಮಾರ್ಕೆಟ್ ಬೆಲೆಗಿಂತ ಕೆಜಿಗೆ 20 ರೂಪಾಯಿ ಹೆಚ್ಚು ಕೊಟ್ಟು ತಗೊಂಡು ಹೋಗ್ತಾರೆ ಎಂದು ಸೋದರಾದ ಮುಕುಂದ್ ಇಳಿಗೇರಿ, ಶಿವಾನಂದ್ ಇಳಿಗೇರಿ ಅವರು ತಿಳಿಸಿದರು. ಇವರು ITI ಕಲಿತರೂ ಕೂಡ ಎಲ್ಲಿ ಕೆಲಸಕ್ಕೆ ಹೋಗದೆ ತಮ್ಮ ಜಮೀನಿನಲ್ಲಿ ಕೃಷಿ ಮಾಡುತ್ತಾ ರಾಶಿ ಮಿಷನ್ ಕೂಡ ನಡೆಸ್ತಾರೆ. ವರದಿ ಮುತ್ತು ಎಸ್ ಬೀರಗೊಂಡ, ಮುದ್ದೇಬಿಹಾಳ ತಾಲೂಕು, ಡವಳಗಿ.
ಈ ಸಾಲಿಂದ ಸಾಲಿಗೆ ಎಷ್ಟು ಐತಿ ಡಿಸ್ಟೆನ್ಸ್ ಇದು?
ಈ ಸಾಲಿಂದ ಸಾಲಿಗೆ 10 ಐತ್ರಿ.
ಹ್ಞೂ, ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ 8 ಐತ್ರಿ.
8 ಐತೇನು?
ಹಾಂ, ಆ್ಯಕ್ಚುಲಿ ಇದು ನಮ್ಮ ಇದಕ್ಕೆ 12 ಬೈ 10 ಮಾಡ್ಬೇಕ್ರಿ.
ಹ್ಞೂ. 12 ಬೈ 10 ಮಾಡ್ಬೇಕು.
ಯಾಕಂದ್ರೆ ಒಂದು ವರ್ಷ ನಾವು ಟ್ರ್ಯಾಕ್ಟರ್ ಒಳಗೆ ಉಳುಮೆ ಮಾಡಿದ್ರು ಅದು ಏನಾಗ್ತದ, ಅದು ಬೇಸ್ ಇರ್ತದೆ.
ಹ್ಞೂ ಹ್ಞೂ
ನಾವೇನು ಮಾಡಿವಿ ಅವಾಗ 10 ಮಾಡ್ಬಿಟ್ಟಿವಿ ಸರ್.
ಹ್ಞೂ
ಸಾಲಿಂದ ಸಾಲಿಗೆ 10, ಗಿಡದಿಂದ ಗಿಡಕ್ಕೆ 8 ಮಾಡ್ಬಿಟ್ಟಿವಿ. ಈಗ ಇನ್ನೊಂದು 2 3 4 ವರ್ಷ ಬಿಟ್ರೆ ಎಲ್ಲ ಕೂಡಿ ಬಿಡ್ತಾರೆ.
ಹ್ಞೂ.
ಆ್ಯಕ್ಚುಲಿ 10 12 ಮಾಡಿದ್ರೆ ಒಳ್ಳೇದು.
ಅಂದಾಜು ಇವು ಒಂದು ಬೆಳೆ ಎಷ್ಟು ವರ್ಷ ಬರ್ತದೆ ಅಂತೇಳಿ ಇದು ಐತೆ ಕಣೆ.
ಇದು ಒಂದು 10 15 ವರ್ಷ ಮ್ಯಾಗ ಹೇಳ್ಯಾರ ನಮ್ಗೆ. ಆದ್ರೆ ನಮ್ಗೆ 10 ವರ್ಷ ಬಂದ್ರೂ ಬೆನಿಫಿಟ್ ಅದ ರೀ.
ಹ್ಞೂ.
ಇದು
ಓಕೆ.
ಲಾಭಾಂಶ ಹೆಚ್ಚಾಗ್ಬೋದು.
ಒಂದೊಂದು ಟನ್ ಹೆಚ್ಚಾಕೋತ ಹೋಗುತ್ತೆ ನೋಡ್ರಿ.
ವರ್ಷ ವರ್ಷ ಜಾಸ್ತಿನೇ ಆಗ್ತದೆ.
ಜಾಸ್ತಿನೇ ಯಾಕಂದ್ರೆ ಕಮ್ಮಿ ಅಂತ ಆಗೋದಿಲ್ಲ.
ಹಾಂ
ಹ್ಞೂ
ಈ ವರ್ಷ 3 ಆಗತ್ತಾ, ಮುಂದಿನ ವರ್ಷ 4 ಆಗತ್ತೆ ರೀ.
ಹಾಂ ಹಾಂ 5 ಟನ್ನು ಆಗ್ಬೋದು.
ಇಲ್ಲ 5ನೂ ಆಗ್ಬೋದು, ಆಗ್ಬೋದು, ಇಲ್ಲ ಹೆಚ್ಚು ಆಗ್ಬೋದು, ಇಲ್ಲ ಕಮ್ಮಿ ಕಮ್ಮಿ ಅಂತ ಆಗೋದಿಲ್ಲ.
ರೇಟ್ ರೇಟ್ನಾಗ ಎಷ್ಟು ವೇರಿಯೇಷನ್ ಆಗ್ಬೋದು?
ರೇಟ್ನಾಗ ನೋಡ್ರಿ, ನಾವು ಈ ತಿಂಗಳ ಈಗ ಜುಲೈ ಅಲ್ಲ, ಮುಂದಿನ ತಿಂಗಳಿಂದ ರೇಟ್ ಜಾಸ್ತಿ ನೋಡ್ರಿ.
ಹ್ಞೂ.
ಹ್ಞೂ.
ಈ ಅಲ್ಲಿಂದನೇ ಹಬ್ಬಗಳು ಜಾಸ್ತಿ ಜನ.
ಕೆಜಿಗೆ ಹೆಂಗೆ ಮಾರ್ಬೋದು ಅಂತೀರಿ?
ಈ ಸತಿ ನಮ್ಗೆ 100 ರೂಪಾಯಿ 100 ಅಬೋ ಆಗ್ಬೋದು.
ಅವು
100 ರೂಪಾಯಿ ಕೆಜಿ.
ಹಾಂ, ಹೆಚ್ಚು ಆಗ್ಬೋದು.
ಹಾಂ ಹಾಂ.
100 ಒಳಗಂತ್ರ ಆಗೋದಿಲ್ಲ. ಹೋದ ಸತಿ ಕಮ್ಮಿ ಕೊಟ್ಟಿದ್ದಾರೆ, ಈ ಸತಿ ಜಾಸ್ತಿ ಅದು.
ಅಂದಾಜು ಎಷ್ಟು ನಿರೀಕ್ಷೆ ಇರ್ಬೋದು ರೀ ಅಮೌಂಟ್?
ಅಮೌಂಟ್ ಹೆಂಗೆ ಹೇಳಕ್ಕಾಗ್ತದೆ ರೀ?
ಅಲ್ಲ, ನಿಮ್ದು ಎಷ್ಟು ಸರ ಈ ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ ಎಷ್ಟು?
ಜಗಳ ಹೇಳೋದಿಲ್ಲ.
4 ಅಬೋ ಆಗ್ತದೆ, 4 ಲಕ್ಷದ ಅಬೋ ಆಗ್ತದೆ.
4 ಲಕ್ಷ. ಹಾಂ.
4 ಲಕ್ಷದ ಮೇಲೆ ಕಮ್ಮಿ ಅಂತ ಆಗೋದಿಲ್ಲ ಈ ಸತಿ.
ಹ್ಞೂ
ಸರಿ ಸರಿ.
ಇನ್ನೊಂದ್ರಿ, ಈಗ ಜನರ ಮೈಂಡ್ ಏನಾಗ್ಬಿಟ್ಟದ, ಕ್ಯಾರ್ ರೋಗಿಗೆ ದಾಳಂಬ್ರಿ ಬೆಳೆದಿಲ್ಲಪ್ಪ ಅನ್ನೋ ಇದು ಆಗೈತ್ರಿ.
ಹಾಂ
ಈಗ ನಮಗೇನು ಅದು ಇದು ಇಲ್ಲ, ಭಯ ಭಯ ಇಲ್ಲ.
ಹಾಂ
ಈಗ ಎಲ್ಲದಕ್ಕೂ ಔಷಧಿ ಐತಿ.
ಸುತ್ತಮುತ್ತ ಯಾರು ಮಾಡೋರೆಲ್ಲ ರೈತರು ನಮ್ಗೆ ಅದೇ ಅಂತಾರೆ,
ಹ್ಞೂ.
ಹಾಂ
ಹಾಂ ಏ ಇಲ್ಲೆಲ್ಲ ಮಾಡಿದಾರ, ನಮ್ಗೆ ಬೆಳೆದಿಲ್ಲ, ನೀವು ಮಾಡಿರಿ ಹೆಂಗೆ ಮಾಡ್ತೀರಿ ಏನಿಲ್ಲ ಅಂತ ಹೇಳ್ತಾರೆ.
ಯಾರು ಬೆಳೆ ಪೀಕ್ ತೆಗ್ದಿಲ್ಲ.
ನಮ್ಗೆ ಯಾವುದೋ ಕ್ಯಾರೋಗಿಂದು ಬೇರೆ ಯಾವುದೋದು ರೋಗಿಂದ ಭಯನೇ ಇಲ್ಲ ನಮ್ಗೆ. ಒಂದೇ ಭಯ, ಅದೇನು ಮರ ರೋಗ ಐತಲ್ಲ ಅದ್ರದ್ದು ಒಂದೇ, ಉಳ್ಕಾದ ಯಾವುದೂ ಇಲ್ಲ.
ಈಗ ನಾವು ಈಗ 10 ವರ್ಷ ಆದ್ರೂ ನಾವು ದಾಳಂಬ್ರಿ ಬೆಳಿತೇವೆ ಅನ್ನೋ ನಮ್ಗೆ ಧೈರ್ಯ ಐತಿ.
ಧೈರ್ಯ ಇದೆ. ನಾವು ಸ್ಟಾರ್ಟಿಂಗ್ ಯಾರು ಹಿಂಗೆ ನಿಮ್ಮ ಹತ್ರ ಯಾರು ಕೇಳಿ ನಾವು ಎಲ್ಲಿ ಅನುಭವ ಇಲ್ಲ, ಯಾರ ಬಳಿ ಮಾಡಿಲ್ಲ. ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಅನುಭವ ಆಗ್ಯದ, ಅನುಭವ ಆಗ್ಯದ.
ಮಾಡ್ತಾ ಮಾಡ್ತಾನೆ ಅನುಭವ ಆಗಿದೆ.
ಯಾರ ಬಳಿ ಹೋಗಿ ನಾವೇನು ಕಲ್ತಿಲ್ಲ ಇದನ್ನು,
ಯಾವ ಮೇಸ್ತ್ರಿನೂ ಏನೂ ಇಲ್ಲ ರೀ.
ಯಾರು ಇಟ್ಟಿಲ್ಲ ನಾವು.
ಸ್ವತಃ ನಾವೇ ನಾವು ಅಣ್ಣರಿಂದ ನಾವು ಅವ್ರಿಗೆ ಫೋಟೋ ಕಳ್ಸೋದು, ಅವ್ರ ಫೋಟೋ ಮುಖಾಂತರನೇ ಅವ್ರ ಔಷಧಿ ಹೇಳೋದು, ಅವ್ರು ಯಾವ್ದು ಹೇಳ್ತಾರೆ ಅದ್ರ ಮೇಲೆ ನಾವು ಮೇಂಟೈನ್ ಮಾಡೋದು.
ಹಾಂ
ಯಾರ್ದೆಲ್ಲ ಏನೂ ಇಲ್ಲ.
ಹಾಂ.